Hanumantha ಗೆಲ್ಲಲಿ ಎಂದು ವೈಕುಂಠ ಏಕಾದಶಿಯ ದಿವಸ ಇದೀಗ ತುಂಬಾ ಚೆನ್ನಾಗಿ ದೇವರ ಹತ್ರ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದಾರೆ ಅಶ್ವಿನಿ ಮೇಡಮ್ ಒಬ್ರು. ಹೌದು, ಇವತ್ತು ವೈಕುಂಠ ಏಕಾದಶಿ. ಮಲ್ಲೇಶ್ವರಂನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೂಡ ಸಲ್ಲಿಸಿ ಬರ್ತಾರೆ. ಈ ಒಂದು ವರ್ಷದ ಮೊದಲ ಹಬ್ಬದ ರೀತಿ. ಸೊ ಹೀಗಾಗಿ ಜನವರಿ ತಿಂಗಳಿನಲ್ಲಿ ಬರುವಂತಹ ಒಂದು ಏಕಾದಶಿ ಮಿಸ್ ಮಾಡದೆ ಯಾವಾಗ್ಲೂ ಕೂಡ ಅಶ್ವಿನಿ ಮೇಡಮ್ ಕೂಡ ವಿಸಿಟ್ ಮಾಡ್ತಾ ಇದ್ರು ದೇವಸ್ಥಾನಕ್ಕೆ. ಈ ವರ್ಷವೂ ಕೂಡ ವಿಸಿಟ್ ಮಾಡಿದ್ದಾರೆ. ಇವತ್ತು ವಿಸಿಟ್ ಮಾಡಿ ದೇವರ ದರ್ಶನ ಪಡೆದು ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಮತ್ತೆ ಹನುಮಂತನಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಪೂಜೆನ ಸಲ್ಲಿಸಿದ್ದಾರೆ. Hanumantha ಗೆಲ್ಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ. ಯಾಕೆಂದ್ರೆ ತುಂಬಾ ಜನರಿಗೆ ಇಷ್ಟ Hanumantha. ಜೊತೆಗೆ ಈಗ ಫಿನಾಲೆ ಟಿಕೆಟ್ ಬೇರೆ ಸಿಕ್ಕಿದೆ ಹನುಮಂತನಿಗೆ. ಸೊ ನೋಡ್ಬೇಕು ಏನಾಗುತ್ತೆ, ಯಾವಾಗ Hanumantha ಬಿಗ್ ಬಾಸ್ ಫೈನಲ್ ಅಲ್ಲಿ ಕಾಣಿಸ್ಕೋತಾರೆ, ಯಾವ ರೀತಿ ಕಾಣಿಸ್ಕೋತಾರೆ, ಯಾವ ಡ್ರೆಸ್ ಅನ್ನ ಹಾಕೋತಾರೆ ಅಂತ ತುಂಬಾ ಜನ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಅಂತೂ ಬಹಳಷ್ಟು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. Hanumantha ಚೆನ್ನಾಗಿ ಆಡ್ಲಿ, ಫಿನಾಲೆಗೆ ಬರೀತಾರೆ, ಒಳ್ಳೇದಾಗ್ಲಿ ಅವ್ರಿಗೆ ಅಂತ. ಟಾಪ್ ತ್ರೀ ಸ್ಪರ್ಧಿಗಳಾಗಿ ನಿಂತ್ಕೋತಾರ ಹನುಮಂತು? ನೋಡೋಣ ಏನಾಗುತ್ತೆ, ವಿನ್ನರ್ ಆಗ್ತಾರ ಅಥವಾ ಟಾಪ್ ತ್ರೀ ಒಳಗಡೆ ಬರ್ತಾರ, ಸೆಕೆಂಡ್ ಪ್ಲೇಸ್ ಏನಾದ್ರು ಪಡೆದುಕೊಳ್ತಾರ ಅಂತ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ? ನಿಮ್ಗೂ ಕೂಡ ಹನುಮಂತು ಇಷ್ಟನಾ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಅದ್ಭುತವಾದಂತ ವ್ಯಕ್ತಿ ಮತ್ತೆ ಅದ್ಭುತ ಸ್ಪರ್ಧಿ ಕೂಡ ಹೌದು. ಎಲ್ಲರಿಗೂ ಕೂಡ ಇಷ್ಟ Hanumantha, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ.